ಬಸ್ಸಲ್ರು ನಮಸ್ಕಾರಗಳು, welcome back to my YouTube channel ಅಂತ ಹೇಳ್ತಾ India versus England third ODIನ post match ಅನಾಲಿಸಿಸ್ಗೆ ಸ್ವಾಗತ ಸುಸ್ವಾಗತಗಳು. ಇಂಡಿಯಾ ಯಾವ ರೀತಿ ಡಾಮಿನೇಟ್ನ ಇಂಗ್ಲೆಂಡ್ ಮೇಲೆ ತೋರಿದೆ, ಅದು ಕೂಡ 3 ODIನಲ್ಲೂ ಕೂಡ ವೈಟ್ ವಾಶ್ನ ಇವಾಗ ಇಂಗ್ಲೆಂಡ್ ಜೊತೆಗೆ ಮಾಡಿದೆ ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ಸೀರೀಸ್ ಡಿಸೈಡರ್ ಏನಲ್ಲಾಗಿತ್ತು, ಆದರೂ ಕೂಡ ಇಂಪಾರ್ಟೆಂಟ್ ಮ್ಯಾಚ್ ಆಗಿತ್ತು. ಪ್ರತಿಯೊಂದು ಮ್ಯಾಚ್ ಇಂಪಾರ್ಟೆಂಟ್, ಚಾಂಪಿಯನ್ ಟ್ರೋಫಿ ಬರ್ತಿರೋದ್ರಿಂದ ಒಟ್ಟಿನಲ್ಲಿ ಇವಾಗ ಇಂಗ್ಲೆಂಡ್ಗಂತೂ ವೈಟ್ ವಾಶ್ ಆಗಿದೆ, ಸಿಕ್ಕಾಪಟ್ಟೆ ಮುಖಭಂಗ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ ಏನೇನೆಲ್ಲ ಆಯಿತು ಇವತ್ತಿನ ODI ಮ್ಯಾಚಲ್ಲಿ ಅನ್ನೋದನ್ನು ನಾನು ನಿಮಗೆ ವಿಡಿಯೋದ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ನ ವಿಸಿಟ್ ಮಾಡ್ತಿದ್ದವ್ರು ಹೊಸಬ್ರಾಗಿದ್ದರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇದ್ದವರಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳೋದನ್ನು ಮಾತ್ರ ಮರೆಯೋಕೆ ಹೋಗಬೇಡಿ ಅಂತ ಹೇಳ್ತಾ ಬನ್ನಿ. ಮೊದಲೇದಾಗಿ ಟಾಸ್ನ ವಿನ್ ಆದಂಥ ಇಂಗ್ಲೆಂಡ್ ಒಂಥರ ಜಾಸ್ ಬಟ್ಲರ್ ಅವರು ಏನೇ ಮಾಡಿದ್ರು ಕೂಡ ಅವ್ರಿಗೆ ಉಲ್ಟಾ ಹೊಡಿತಿದೆ ಅಂತಲೇ ಹೇಳ್ಬೋದಾಗಿದೆ. 3 ODIನಲ್ಲೂ ಕೂಡ ಟಾಸ್ ವಿನ್ ಹಾಕೊಂಡ್ರೆ ಅವ್ರಿಗೊಂಥರ ಎಲ್ಲ ಉಲ್ಟಾನೇ ಹೊಡಿತಿದೆ ಅಂತಲೇ ಹೇಳ್ಬೋದಾಗಿದೆ. ಈ ODIನಲ್ಲೂ ಕೂಡ ಟಾಸ್ ವಿನ್ ಹಾಕೊಂಡು ಮೊದಲಿಗೆ ಬೌಲಿಂಗ್ನ ಆಯ್ಕೆ ಮಾಡ್ಕೊಳ್ತಾರೆ. ಮೊದಲ 2 ODIನಲ್ಲಿ ಬ್ಯಾಟಿಂಗ್ನ ಆಯ್ಕೆ ಮಾಡ್ಕೊಂಡಿದ್ರು, ಇಲ್ಲಿ ಬೌಲಿಂಗ್ನ ಆಯ್ಕೆ ಮಾಡ್ಕೊಂಡು ಅಹಮದಾಬಾದಲ್ಲಿ ಇಂಡಿಯಾ ಒಟ್ಟಿನಲ್ಲಿ ಬ್ಯಾಟಿಂಗ್ಗೆ ಬಂತು ಇಂಡಿಯನ್ ಟೀಮು. ಇಂಡಿಯಾ ಕಡೆ ಅಂತೂ ಸಿಕ್ಕಾಪಟ್ಟೆ ಸೈಕಾಗಿ ಮಿಡ್ಲ್ ಆರ್ಡರ್ ಅಂತೂ ಸಿಕ್ಕಾಪಟ್ಟೆ ಕ್ಲಿಕ್ ಆಯಿತು ಅಂತಲೇ ಹೇಳ್ಬೋದಾಗಿದೆ. ಮೊದಲೇದಾಗಿ ಪ್ಲೇಯಿಂಗ್ 11ನಲ್ಲಿ ಇವತ್ತು ಶಮಿ ಅವರು ಕುಳಿತಿದ್ರು. ಅದೇ ರೀತಿಯಾಗಿ ಹರ್ಷಿತ್ ರಾಣಾ ಅವರು ಪ್ಲೇಯಿಂಗ್ 11ನಲ್ಲಿ ಚಾನ್ಸಸ್ ಆಗಿತ್ತು. ಅದೇ ರೀತಿ ವಾಷಿಂಗ್ಟನ್ ಸುಂದರ್ ಅವರು ಜಡೇಜಾ ಅವರ ಬದಲಿಗೆ ಬಂದಿದ್ದರು. ಅದೇ ರೀತಿಯಾಗಿ ನಮ್ಮ ಇಂಡಿಯಾ ಪರವಾಗಂತೂ ಮೇನ್ ಆಗಿ ಮೊದಲೇದಾಗಿ ಬ್ರೇಕ್ ಥ್ರೂನ ರೋಹಿತ್ ಶರ್ಮಾ ಅವ್ರ ಮೂಲಕ ತೆಗೆದುಕೊಂಡ್ರು ಅಂತಲೇ ಹೇಳ್ಬೋದು ಇಂಗ್ಲೆಂಡ್ನವರು. ರೋಹಿತ್ ಶರ್ಮಾ ಅವರು ಬೇಗನೆ 1 ರನ್ಗೆ ನಿರ್ಗಮಿಸಿದ್ರು ಮೊದಲ ಮಾರ್ಕ್ ವುಡ್ ಮೊದಲ ಓವರಲ್ಲೇ ಮಾರ್ಕ್ ವುಡ್ ಅವರ ಎರಡನೇ ಬಾಲಲ್ಲಿ. ಅದೇ ರೀತಿ ರೋಹಿತ್ ಶರ್ಮಾ ಅವರು 1 ರನ್ಗೆ ನಿರ್ಗಮಿಸಿದ್ರು. ಅಲ್ಲಿಂದ ಬಿಲ್ಡ್ ಆದಂಥ ಪಾರ್ಟ್ನರ್ಶಿಪ್, ಏನು ಪಾರ್ಟ್ನರ್ಶಿಪ್ ಬಿಲ್ಡ್ ಆಯಿತು ವಿರಾಟ್ ಕೊಹ್ಲಿ, ಅದೇ ರೀತಿಯಾಗಿ ಶುಭ್ಮನ್ ಗಿಲ್ ಅವ್ರದ್ದು ಒಂಥರ ಕ್ಲಾಸಿಕ್ ಮಿಡ್ಲ್ ಆರ್ಡರ್ನ ನಮ್ಮ ಇಂಡಿಯನ್ ಟೀಮ್ ವ್ಯಕ್ತಪಡಿಸ್ತು ಅಂತಲೇ ಹೇಳ್ಬೋದಾಗಿದೆ. ಈ ಚಾಂಪಿಯನ್ ಟ್ರೋಫಿಗೆ ರೆಡಿ ಇದ್ದೇವೆ ಅಂತ ಈ ಮಿಡ್ಲ್ ಆರ್ಡರಿಂದನೇ ಗೊತ್ತಾಗುತ್ತೆ, ಆ ರೀತಿ ಕ್ಲಿಕ್ ಆಯಿತು. ಶುಭ್ಮನ್ ಗಿಲ್ ಅವರು ಅನ್ಬಿಲೀವೇಬಲ್ 112 ರನ್ಸ್ ಅಂದರೆ 112 ರನ್ನ ಹೊಡೆದಿದ್ದಾರೆ. ಅದು ಕೂಡ ಇನ್ಕ್ಲೂಡೆಡ್ 14 ಬೌಂಡ್ರಿ, ಅದೇ ರೀತಿಯಾಗಿ 3 ಸಿಕ್ಸಸ್, 109ರ ಸ್ಟ್ರೈಕ್ ರೇಟ್ನಲ್ಲಿ ಗಿಲ್ ಅವರು ಒಂಥರ ಕ್ಲಾಸಿಕ್ ಆಗಿ starting of the very first ಬಾಲಿಂದನೂ ಕೂಡ ಒಂಥರ ಕ್ಲಾಸಿಕ್ ಆ್ಯಂಡ್ ಪರ್ಫಾರ್ಮೆನ್ಸು ಕೂಡ ಆ ರೀತಿನೇ ಬ್ಯಾಟಿಗೂ ಒಳ್ಳೆ ಬರ್ತಾಯಿತ್ತು ಬಾಲ್ ಅಂತಲೇ ಹೇಳ್ಬೋದಾಗಿದೆ. ಒಂಥರ ಔಟ್ಫೀಲ್ಡ್ ಕೂಡ ಸಿಕ್ಕಾಪಟ್ಟೆ ಫಾಸ್ಟಾಗಿ ಇರೋದ್ರಿಂದ ಡ್ರೈವ್ಸ್ ಅದೇ ರೀತಿಯಾಗಿ ಒಳ್ಳೆ ಫ್ಲಿಕ್ಕಲ್ಲ ಹೊಡಿಲಿಕ್ಕೆ ಸಿಕ್ಕಾಪಟ್ಟೆ ಅಹಮದಾಬಾದ್ ಗ್ರೌಂಡ್ ಸಿಕ್ಕಾಪಟ್ಟೆ ಈಸಿ ಇತ್ತು ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ ಅವರು ಕೂಡ ತಮ್ಮ 50ನ ಕೂಡ ಕಂಪ್ಲೀಟ್ ಮಾಡಿದರು. ಅದು ಕೂಡ 7 ಬೌಂಡ್ರಿ, ಅದೇ ರೀತಿಯಾಗಿ 1 ಸಿಕ್ಸ್ ಮೂಲಕ 52 ರನ್ನ ಕಾಂಟ್ರಿಬ್ಯೂಷನ್ನ ವಿರಾಟ್ ಕೊಹ್ಲಿ ಅವರಿಂದ ಬಂತು ಅಂತಲೇ ಹೇಳ್ಬೋದು ನಮ್ಮ ಇಂಡಿಯನ್ ಟೀಮ್ಗೆ. ಒಟ್ಟಿನಲ್ಲಿ ನೆಕ್ಸ್ಟ್ ಇವರಿಬ್ಬರ ಪಾರ್ಟ್ನರ್ಶಿಪ್ ಬ್ರೇಕ್ ಆಗಿದೆ. ಆದಿಲ್ ರಶೀದ್ ಅವರು ಯಾವಾಗ ಬೋಲ್ನ 10ನೇ ಓವರ್ ಆದಮೇಲೆ ಬೋಲ್ಗೆ ಬರ್ತಾರೋ ಅವಾಗ ವಿರಾಟ್ ಕೊಹ್ಲಿ ಅವರು ಮತ್ತೆ ಮತ್ತೆ ಆದಿಲ್ ರಶೀದ್ ಅಂದರೆ ಲೆಗ್ ಸ್ಪಿನ್ ಬೌಲರ್ಗೆ ವಿರಾಟ್ ಕೊಹ್ಲಿ ಅವರು ಹೆಚ್ಚಿನದಾಗಿ ವಿಕೆಟ್ ಒಪ್ಪಿಸ್ತಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಆದಿಲ್ ರಶೀದ್ ಅವ್ರಿಗೆ ಮತ್ತೆ ಮೊದಲೇದಾಗಿ ಇವರು ಮೊದಲೇ ವಿಕೆಟ್ ಆಗಬೇಕಾಯಿತು ಆದಿಲ್ ರಶೀದ್ ಅವ್ರದ್ದು, ಸ್ವಲ್ಪ ಜಸ್ಟ್ ಮಿಸ್ ಆಯಿತು ಅಷ್ಟೇ ಬಿಟ್ಟರೆ ವಿರಾಟ್ ಕೊಹ್ಲಿ 50ನೂ ಕೂಡ ಕಂಪ್ಲೀಟ್ ಮಾಡ್ತಾ ಇರಲಿಲ್ಲ. ನೆಕ್ಸ್ಟ್ ಅಂತೂ ಆದಿಲ್ ರಶೀದ್ ಅವರಿಗೆ ಇವರು 10 ಇನ್ನಿಂಗ್ಸಲ್ಲಿ 5 ಬಾರಿ ವಿರಾಟ್ ಕೊಹ್ಲಿ ಅವರು ಔಟ್ ಆಗಿದ್ರು. 9 ಇನ್ನಿಂಗ್ಸಲ್ಲಿ 4-5 ಬಾರಿ ಏನೋ. ಅದೇ ರೀತಿಯಾಗಿ ಆದಿಲ್ ರಶೀದ್ ಅವರು ಫಿಲ್ ಸಾಲ್ಟ್ ಅವರು ಕೀಪರ್ ಕ್ಯಾಚ್ ಆಯಿತು. ಅದೇ ರೀತಿಯಾಗಿ ಗಿಲ್ ಅವರು ಕೂಡ 112 ರನ್ಗೆ ಔಟ್ ಆದರು. ಆದಿಲ್ ರಶೀದ್ ಅವರ ಬೌಲಿಂಗ್ಗೆ ಬೋಲ್ಡ್ ಆದರು. ಅದೇ ರೀತಿಯಾಗಿ ಇಲ್ಲಿ ಗಿಲ್ ಅದೇ ರೀತಿಯಾಗಿ ಅಯ್ಯರ್ ನಡುವೆ ಸಿಕ್ಕಾಪಟ್ಟೆ ವಿರಾಟ್ ಕೊಹ್ಲಿ ಅವರ ಮೇನ್ ಬೇಗನೆ ವಿಕೆಟ್ ಆದ ತಕ್ಷಣ ಅಯ್ಯರ್ ಅದೇ ರೀತಿಯಾಗಿ ಶುಭ್ಮನ್ ಗಿಲ್ ಅವರ ಪಾರ್ಟ್ನರ್ಶಿಪ್ ಮೇನ್ ಆಯಿತು. ಹೈಯೆಸ್ಟ್ ಸ್ಟ್ರೈಕ್ ರೇಟಲ್ಲಿ 3 ಓಡಿಐನಲ್ಲೂ ಅಯ್ಯರ್ ಅವರು ಒಳ್ಳೆಯದಾಗ ಆಟಾಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. 78 ರನ್ನ ಅಯ್ಯರ್ ಅವರು ಕೂಡ ಈ ಮೂರನೇ ಓಡಿಐನಲ್ಲೂ ಕೂಡ ಕಾಂಟ್ರಿಬ್ಯೂಷನ್ 64 ಬಾಲ್ಗೆ, ಅದು ಕೂಡ 8 ಬೌಂಡ್ರಿ, ಅದೇ ರೀತಿ 2 ಸಿಕ್ಸಸ್ ಇನ್ಕ್ಲೂಡ್ ಆಗಿ 121 ಸ್ಟ್ರೈಕ್ ರೇಟಲ್ಲಿ 3 ಓಡಿಐನಲ್ಲೂ ಕೂಡ ಸ್ಟ್ರೈಕ್ ರೇಟ್ ಹೈ ಆಗಿ T20 ಥರ ಅಯ್ಯರ್ ಅವರು ಆಟಾಡ್ತಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಇವರು ಕೂಡ ಆದಿಲ್ ರಶೀದ್ ಅವರ ಬಾಲ್ಗೆ ವಿಕೆಟ್ ಆದರು, ಫಿಲ್ ಸಾಲ್ಟ್ ಅವರು ಮತ್ತೆ ಕೀಪರ್ ಕ್ಯಾಚ್ ಹಿಡಿದದ್ದು. ಅದೇ ರೀತಿಯಾಗಿ KL Rahul ಅವರಿಂದನೂ ಕೂಡ ವಿಕೆಟ್ ಕೀಪರ್ ಹಾಕ್ಕೊಂಡು ನನ್ನ ಪ್ರಕಾರ 40 ಓವರ್ ಆದಮೇಲೆ KL Rahul ಅವರು ಬಂದರು. ಅಲ್ಲೂ ಕೂಡ ಇವರು ಕೂಡ 29 ಬಾಲ್ 40 ರನ್ ಕಾಂಟ್ರಿಬ್ಯೂಷನ್ 137 ಸ್ಟ್ರೈಕ್ ರೇಟಲ್ಲಿ 3 ಬೌಂಡ್ರಿ, ಅದೇ ರೀತಿಯಾಗಿ 1 ಸಿಕ್ಸಸ್ ಇನ್ಕ್ಲೂಡೆಡ್ ಆಗಿ 40 ರನ್ನ ಹೊಡೆದಿದ್ದಾರೆ. ನೆಕ್ಸ್ಟ್ ಹಾರ್ದಿಕ್ ಪಾಂಡ್ಯ ಅವರು ಕೂಡ ಆದಿಲ್ ರಶೀದ್ ಅವರಿಗೆ ಕೊನೆಯ ಓವರ್ ಆಗಿತ್ತು ಅವ್ರದ್ದು ಕೂಡ 10ನೇ ಓವರ್ ಏನೋ ಆದಿಲ್ ರಶೀದ್ ಅವ್ರದ್ದು. ಫಸ್ಟ್ ವೆರಿ 3 and 4th ನನ್ನ ಪ್ರಕಾರ 4th and 5th ಬಾಲಲ್ಲೂ ಕೂಡ 2 ಸಿಕ್ಸಸ್ನ ಹೊಡೆದಿದ್ರು. 5ನೇ 6ನೇ ಬಾಲಲ್ಲಿ ಕೊನೆಯ ಬಾಲಲ್ಲೂ ಕೂಡ ಹೊಡೆದಿದ್ರೆ ಅದು ಸಿಕ್ಸ್ ಹೋಗ್ತಿತ್ತು, ಆದರೆ ಕ್ಲೀನ್ ಬೋಲ್ಡ್ ಆದರು. ಆ ರೀತಿ ಲೆಗ್ ಸ್ಪಿನ್ ಆಗ್ತಾ ಇತ್ತು. ಹಾರ್ದಿಕ್ ಪಾಂಡ್ಯ ಅವರು ಕೂಡ 17 ರನ್ 2 ಸಿಕ್ಸಸ್ ಇನ್ಕ್ಲೂಡ್ ಹಾಕೊಂಡು. ಅಕ್ಷರ್ ಪಟೇಲ್ ಅವ್ರದ್ದು ಮೇಜರ್ ಕಾಂಟ್ರಿಬ್ಯೂಷನ್ ಇಲ್ಲಿ ಟಾಪ್ 4 ಆರ್ಡ್ರಿಂದನೇ ಬಂದಿದೆ. ಶುಭ್ಮನ್, ವಿರಾಟ್, ಅದೇ ರೀತಿ ಶ್ರೇಯಸ್, KL Rahul ಅವರಿಂದನೇ ಬಂದಿದೆ ಅಂತಲೇ ಹೇಳ್ಬೋದಾಗಿದೆ. ಒಟ್ಟಿನಲ್ಲಿ ನಮ್ಮ ಇಂಡಿಯನ್ ಟೀಮ್ ಕೊನೆಯದಾಗಂತೂ 356 ರನ್ಗೆ ಆಲ್ಔಟ್ ಆಯಿತು. ಕೊನೆಯ ಬಾಲಲ್ಲೇ ಆಲ್ಔಟ್ ಆಗಿತ್ತು. ಒಟ್ಟಿನಲ್ಲಿ 356 ರನ್ನ ನಮ್ಮ ಇಂಡಿಯನ್ ಟೀಮ್ ಸ್ಕೋರ್ ಮಾಡ್ತು. ಹೈಯೆಸ್ಟ್ ಅದು ಕೂಡ ಅಹಮದಾಬಾದ್ ಗ್ರೌಂಡಲ್ಲಿ. ಅಂದರೆ ಹೈಯೆಸ್ಟ್ ಚೇಸ್ ಆಗಲ್ಲ, ಅನ್ಬಿಲೀವಬಲ್ ಬ್ಯಾಟಿಂಗ್ ಲೈನಪ್ ಇದ್ರೆ ಮಾತ್ರ ಆಗ್ತಿತ್ತು. ಒಟ್ಟಿನಲ್ಲಿ ಅವ್ರ ಪರವಾಗ ಅಂತ ಹೇಳಿದರೆ ಶಾನ್ ಮಸೂದ್ ಅವರು, ಮಹಮೂದ್ ಅವರು 1 ವಿಕೆಟ್, ಅದೇ ರೀತಿಯಾಗಿ ಮಾರ್ಕ್ ವುಡ್ ಅವರು 2 ವಿಕೆಟ್, ಅಟಿಂಗ್ಸನ್ ಅವರು 1, ಜೋ ರೂಟ್ ಅವರು 1, ಆದಿಲ್ ರಶೀದ್ ಅವ್ರದ್ದು ಮೇನ್ ಕಾಂಟ್ರಿಬ್ಯೂಷನ್ 4 ವಿಕೆಟ್, ಅದೇ ರೀತಿ ಲಿವಿಂಗ್ಸ್ಟನ್ ಅವರು 0. ಒಟ್ಟಿನಲ್ಲಿ ಇವ್ರದ್ದು ಟಾಪ್ 6 ಟಾಪ್ 7 ಬೌಲಿಂಗ್ ಲೈನಪ್ ಕೂಡ ಹಾಕಿದ್ದಾರೆ ಇವರು ಇಂಗ್ಲೆಂಡ್ ಪರವಾಗಿ. ಇದನ್ನು ಚೇಸ್ ಮಾಡ್ಲಿಕ್ಕೆ ಬಂದಂಥ ಇಂಗ್ಲೆಂಡ್ ಟೀಮ್ ಅಂತೂ ಸಿಕ್ಕಾಪಟ್ಟೆ ಕ್ಲೋಸ್ ಸ್ಟಾರ್ಟ್ ಅಂತೂ ಕೊಡ್ತು. ಕ್ಲೋಸ್ ಸ್ಟಾರ್ಟ್ ಅಂತ ಹೇಳಿದ್ರೆ ಟಾಪ್ 4 ಸಿಕ್ಕಾಪಟ್ಟೆ ಕ್ಲಿಕ್ ಆಯಿತು ಇಂಗ್ಲೆಂಡ್ ಪರವಾಗಿ. ಫಿಲ್ ಸಾಲ್ಟ್ ಅದೇ ರೀತಿಯಾಗಿ ಬೆನ್ ಡಕೆಟ್ ಅವರಂತೂ ಒಳ್ಳೆ ಫಾರ್ಮಿಂದ ಒಂಥರ T20 ಮಾದರಿಯಲ್ಲಿ ಆಟ ಆಡ್ತಿದ್ರು. ಓವರ್ಗೆ 10 ರನ್ ಅಂತ ಎವರೇಜ್ನ ಇಟ್ಕೊಂಡು ಹೋಗಿರೋದು. 352 ರನ್ನ 56 ರನ್ನ ಟಾರ್ಗೆಟ್ ಮಾಡಬೇಕು ಅಂತ ಹೇಳಿದ್ರೆ ಕಮ್ಮಿ ಮಾತೇನಲ್ಲ. ಒಟ್ಟಿನಲ್ಲಿ ಓಪನರ್ ಅಂತೂ ಸಿಕ್ಕಾಪಟ್ಟೆ ಖಡಕ್ಕಾಗಿ ಆಟ ಆಡ್ತಿದ್ರು ಫಿಲ್ ಸಾಲ್ಟ್ ಅದೇ ರೀತಿಯಾಗಿ ಬೆನ್ ಡಕೆಟ್ ಅವರು. ಅದೇ ಸ್ಟಾರ್ಟಿಂಗ್ ಆಫ್ the ಇದರಲ್ಲಿ ಫಿಲ್ ಸಾಲ್ಟ್ ಅವರು 23 ರನ್, ಅದೇ ರೀತಿಯಾಗಿ ಬೆನ್ ಡಕೆಟ್ ಅವರು 34 ರನ್ಗೆ ನಿರ್ಗಮಿಸಿದ್ರು. ಅದು ಕೂಡ ಅರ್ಷದೀಪ್ ಸಿಂಗ್ ಅವರ, ಹೌದು ಅರ್ಷದೀಪ್ ಸಿಂಗ್ ಅವರು ಫಸ್ಟ್ ಟಾಪ್ 3 ಅಥವಾ 4 ಓವರ್ ಏನೋ ಸಿಕ್ಕಾಪಟ್ಟೆ ಹೊಡೆಸ್ಕೊಂಡ್ರು. ಆ ನಂತರ ಕಂಬ್ಯಾಕ್ ಇವರಿಬ್ಬರ ವಿಕೆಟ್ನ ತೆಗೆದಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ಒಳ್ಳೆ ನಮ್ಮ ಇಂಡಿಯಾ ಬೌಲಿಂಗ್ ಲೈನಪ್ ಬೂಮ್ರಾ ಇಲ್ಲದೇ ಇದ್ರೂ ಕೂಡ ಮುನ್ನಡೆಸ್ತೇವೆ ಅಂತ ಯಂಗ್ಸ್ಟರ್ಸ್ಗಳು ತೋರಿಸ್ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ.
ಟಿ ಬಂಟನ್ ಅವರು ಕೂಡ ಸಿಕ್ಕಾಪಟ್ಟೆ ನಂಬರ್ 3ಯಲ್ಲಿ ಅವ್ರಿಗೆ ಇವತ್ತು ಅವಕಾಶ ಸಿಕ್ಕಿತ್ತು. ಅಲ್ಲೂ ಕೂಡ ಒಂಥರ ಸದುಪಯೋಗ ಮಾಡಿಸ್ಕೊಂಡು ಒಳ್ಳೆಯಾಗಿ ಆಟ ಆಡ್ತಿದ್ರು ಜೋ ರೂಟ್, ಅದೇ ರೀತಿಯಾಗಿ ಟಾಮ್ ಬಾಂಟನ್ ಅವರು. ಇವರಿಬ್ಬರೇ ಮೇಜರ್ ಪಾರ್ಟ್ನರ್ಶಿಪ್ ಇವರಿಬ್ಬರದೇ. ಇವರಿಬ್ಬರು ನನ್ನ ಪ್ರಕಾರ 100ರಿಂದ 150ರ ತನಕ ಕೂಡ ಆಟ ಆಡ್ತಿದ್ರು. ಇವರಿಬ್ಬರು ಇರೋ ತನಕ ಇಂಗ್ಲೆಂಡ್ ಸಿಕ್ಕಾಪಟ್ಟೆ ಹೋಪಲ್ಲಿ ಇತ್ತು. ಆ ರೀತಿ ಕ್ಲೋಸ್ ತನಕನೂ ಕೂಡ ಬರ್ತಾ ಇದ್ರು. ಒಂದು 24 ಓವರ್ಗೆ ನನ್ನ ಪ್ರಕಾರ 200 ರನ್ ಏನೋ ಬೇಕಾಗಿತ್ತು ಅಷ್ಟೇ ಇವ್ರಿಗೆ. 356 ರನ್ ಆದರೂ ಕೂಡ 24 ಓವರ್ಗೆ 200 ರನ್ ಅಂತ ಹೇಳಿದ್ರೆ ಅಷ್ಟೊಂದು T20 ಮಾದರಿಯಲ್ಲಿ ಅದು ಏನೂ ಅಲ್ಲ. ಆಟ ಆಡ್ತಿದ್ರು ಜೋ ರೂಟ್, ಅದೇ ರೀತಿ ಬ್ಯಾಂಟನ್ ಅವರು. ಇವರಿಬ್ಬರ ವಿಕೆಟು ಕೂಡ ಕುಲ್ದೀಪ್ ಯಾದವ್ ಅವರು ಬ್ಯಾಂಟನ್ ಅವರ ವಿಕೆಟ್ನ ತೆಗೆದಿದ್ರು. ಅದೇ ರೀತಿಯಾಗಿ ಜೋ ರೂಟ್ ಅವರದ ವಿಕೆಟ್ನ ಅಕ್ಷರ್ ಪಟೇಲ್ ಅವರು ತೆಗೆದಿದ್ರು. ಕ್ಲೀನ್ ಬೋಲ್ಡ್ ಮಾಡಾಕರು ಅಂತಲೇ ಹೇಳ್ಬೋದಾಗಿದೆ. ಇನ್ಸೈಡ್ ಎಜ್ ಆಗಿ ಸ್ಟಂಪ್ಗೆ ಬಡ್ದದ್ದು ಜೋ ರೂಟ್ ಅವ್ರದ್ದು. ಅದೇ ರೀತಿಯಾಗಿ ನೆಕ್ಸ್ಟ್ ಅಲ್ಲಂತೂ ಒಬ್ಬರು ಕೂಡ ಕಚ್ಕೊಳ್ಳಿಲ್ಲ. ಹ್ಯಾರಿ ಬ್ರೂಕ್ ಅವರು 19 ರನ್, ಅದೇ ರೀತಿಯಾಗಿ ಕ್ಯಾಪ್ಟನ್ ಬಟ್ಲರ್ ಕೂಡ 6 ರನ್ಗೆ, ಲಿವಿಂಗ್ಸ್ಟನ್ ಅವರು 9 ರನ್. ಅದೇ ರೀತಿ ಕೊನೆಯದಾಗಿ ನಿಂತ್ಕೊಂಡು ಕೊನೆಯ ವಿಕೆಟ್ ತನಕವೂ ಕೂಡ 9ನೇ ವಿಕೆಟ್ ತನಕವೂ ಕೂಡ ಇಲ್ಲಿ ಅಟಿಂಗ್ಸನ್ ಅವರು 38 ರನ್ನ ಕಾಂಟ್ರಿಬ್ಯೂಷನ್ ಮೂಲಕ ನಿಂತ್ಕೊಂಡಿದ್ರು. ಕೊನೆಯಲ್ಲಿ ಅವರು ಕೂಡ ಬೋಲ್ಡ್ ಆದರು ಅಕ್ಷರ್ ಪಟೇಲ್ ಅವ್ರಿಗೆ ಬೋಲ್ಗೆ. ಮತ್ತೆ ಯಾರು ಕೂಡ ಅಷ್ಟೊಂದು ಮೇಜರ್ ಕಾಂಟ್ರಿಬ್ಯೂಷನ್ ಏನೂ ಬರಲಿಲ್ಲ. ಇವ್ರದ್ದು ಕೂಡ ಟಾಪ್ 4 ಆರ್ಡ್ರೆ. ಫಿಲ್ ಸಾಲ್ಟ್, ಡಕೆಟ್, ಟಾಮ್ ಬ್ಯಾಂಟಮ್, ಅದೇ ರೀತಿಯಾಗಿ ರೂಟ್ ಅವ್ರದ್ದೇ ಮೇನ್ ಬ್ಯಾಟಿಂಗ್ ಪೇರ್ ಆಯಿತು ಇಂಗ್ಲೆಂಡ್ ಪರವಾಗಿ. ಒಟ್ಟಿನಲ್ಲಿ ಇಂಗ್ಲೆಂಡ್ ಫಸ್ಟ್ಗಂತೂ ಕ್ಲೋಸಲ್ಲಿ ಹೋಗ್ತಾರೆ ಅಂತ ಅನ್ನಿಸ್ತಾ ಇದೆ. ಏನಾದರೂ ಟಕ್ಕರ್ ಕೊಡ್ಬೋದು ಅಥವಾ ವಿನ್ ಆಗಬಹುದು, ಹೆವಿ ಎಕ್ಸ್ಪೆಕ್ಟೇಷನ್ ಇತ್ತು. ಆದರೂ ಕೂಡ 214 ರನ್ಗೆ ಇವರು ಕೊನೆಯದಾಗಿ ಆಲ್ ಔಟ್ ಆದರು 34 ಓವರ್ಗೆ. ಅದೇ ರೀತಿ ನಮ್ಮ ಇಂಡಿಯಾ ಪರವಾಗಿ ಅಂತ ಹೇಳಿದರೆ ಅರ್ಷದೀಪ್ ಸಿಂಗ್ ಅವರು 2 ವಿಕೆಟ್, ಹರ್ಷಿತ್ ರಾಣಾ ಅವರು 2 ವಿಕೆಟ್, ವಾಷಿಂಗ್ಟನ್ ಸುಂದರ್ ಅವರು 1 ವಿಕೆಟ್, ಅಕ್ಷರ್ ಪಟೇಲ್ ಅವರು 2, ಅದೇ ರೀತಿ ಹಾರ್ದಿಕ್ ಪಾಂಡ್ಯ ಅವರು 2, ಕುಲ್ದೀಪ್ ಯಾದವ್ ಅವರು 1 ವಿಕೆಟ್ನ ತೆಗೆದಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಒಟ್ಟಿನಲ್ಲಿ ಇಲ್ಲಂತೂ ಮೇನ್ ಆಗಿ ನಮ್ಮ ಇಂಡಿಯಾ ಪರವಾಗಿ ಬಂದರೆ ಶುಭ್ಮನ್ ಗಿಲ್ ಅವರ ಸೆಂಚುರಿ. ಅದೇ ರೀತಿಯಾಗಿ ಇಲ್ಲಿ ಬೌಲಿಂಗ್ ಲೈನಪ್ಪಲ್ಲಿ ಬಂದರೆ ಇಲ್ಲಿ ಮೇನ್ ಆಗಿ ನಮ್ಮ ಇಂಡಿಯಾ ಪರವಾಗಂತೂ ಸಿಕ್ಕಾಪಟ್ಟೆ ಕ್ಲಾಸಿಕ್ ಆಗಿ ಬೌಲಿಂಗ್ ಮಾಡಿರುವಂಥ ಅಕ್ಷರ್ ಪಟೇಲ್ ಅವ್ರಿಗೆ ಹೆಚ್ಚಿನದಾಗಿ ಕೊಡಬೇಕು. ಆ ರೀತಿ ಒಳ್ಳೆ ಎಕನಾಮಿಕಲ್ ಆಗಿ ಬೌಲಿಂಗ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಕುಲ್ದೀಪ್ ಯಾದವ್ ಅವ್ರು ಮಾಡಿದರೆ, ಆದರೆ ಅಕ್ಷರ್ ಪಟೇಲ್ ಅವ್ರ ಮೇಜರ್ ಕಾಂಟ್ರಿಬ್ಯೂಷನ್ ಇದೆ. ಒಟ್ಟಿನಲ್ಲಿ ಪ್ಲೇಯರ್ ಆಫ್ the series ನನ್ನ ಪ್ರಕಾರ ಶುಭ್ಮನ್ ಗಿಲ್ ಅವ್ರಿಗೆ ಕೊಡಬಹುದು. ಯಾಕಪ್ಪ ಅಂತ ಹೇಳಿದ್ರೆ ODIನಲ್ಲಿ 3 ಮ್ಯಾಚಸ್ಗಳಲ್ಲೂ ಕೂಡ 350 ಕನ್ಸಿಕ್ಯೂಟಿವ್ 50ಸ್ನ ಹೊಡೆದಿದ್ದಾರೆ. ODI ರ್ಯಾಂಕಿಂಗ್ನಲ್ಲೂ ಕೂಡ ಮೇಲ್ಗಡೆ ಹೋಗಬಹುದು ಅಂತ ಅನ್ನಿಸ್ತಾ ಇದೆ. ಒಟ್ಟಿನಲ್ಲಿ ಸೀಲ್ ಮಾಡಿದೆ ನಮ್ಮ ಇಂಡಿಯನ್ ಟೀಮ್ ಈ ODI series ಅಂತಲೇ ಹೇಳ್ಬೋದಾಗಿದೆ. ಇದಿಷ್ಟು ಇಂಡಿಯಾ ವರ್ಸಸ್ ಇಂಗ್ಲೆಂಡ್ನ ಥರ್ಡ್ ODIನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಆಗಿತ್ತು. ನಿಮಗೆ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಿದ್ದರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.